ಅನು, ಏನ್ ಮಾಡ್ತಾ ಇದೀಯಾ ಒಬ್ಳೆ ಕುತ್ಕೊಂಡು? ಕರೆದ್ರು ಏನಕ್ಕೆ ಮಾತಾಡ್ತಿಲ್ಲ? ಯಾಕೆ ಅಳ್ತಾ ಇದೀಯಾ? ಏನಾಯ್ತು? ಇಲ್ಲ ಅಮ್ಮ, ಸುಮ್ಮನೆ ಕೂತಿದ್ದೀನಿ. ಏನಿಲ್ಲಮ್ಮ, ಹಾಗೆ ಸುಮ್ಮನೆ ಅಳು ಬಂತಷ್ಟೆ, ಏನಿಲ್ಲಮ್ಮ. ಮಮ್ಮಿ, ನೀವು ಏನೋ ಬೈಲಿಲ್ಲ ಅಂದರೆ ನಾನೊಂದು ಕೇಳಲಾ? ಮಮ್ಮಿ, ಪ್ರೀತಿ ಮಾಡೋದು ತಪ್ಪಾ ಮಮ್ಮಿ? ಹೇಳಿ ಮಮ್ಮಿ. ಯಾಕೆ ಆ ಥರ ಕೇಳ್ತಿದ್ಯಾ? ನೀನು ಯಾರನ್ನಾರು ಲವ್ ಮಾಡ್ತಾ ಇದೀಯಾ? ಅನು, ನೀನ್ ಲವ್ ಮಾಡೋ ಏಜ್ ಏನೇ? ನಿಮ್ಮ ಅಪ್ಪನ್ ಗೊತ್ತಾದ್ರೆ ಬಿಡ್ತಾರಾ? ಇಲ್ಲ ಮಮ್ಮಿ, ಕಾಲೇಜಲ್ಲಿ ನನ್ನ ಫ್ರೆಂಡು ಒಬ್ಳು ಲವ್ ಮಾಡ್ತಾ ಇದ್ಲು, ಅವಳ ಬಗ್ಗೆ ಕೇಳಿದೆ ಅಷ್ಟೇ, ಇನ್ನೇನು ಇಲ್ಲ. ಇಲ್ಲ ಇಲ್ಲ ಮಮ್ಮಿ, ನಾನು ಯಾರನ್ನೂ ಲವ್ ಮಾಡ್ತಾ ಇಲ್ಲ, ನಿಜವಾಗ್ಲೂ ಇಲ್ಲ ಮಮ್ಮಿ, ನಾನು ಯಾರನ್ನೂ ಲವ್ ಮಾಡ್ತಾ ಇಲ್ಲ ನಿಜವಾಗ್ಲೂ. ಮತ್ತೆ ಯಾರೋ ಫ್ರೆಂಡ್ಸ್ ಲವ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ನೀನ್ ಏನಕ್ಕೆ ತಲೆ ಕೆಡ್ಸ್ಕೊಳ್ತಿದ್ಯಾ? ಹಾ, ನೀನ್ ಏನಕ್ಕೆ ಅಳ್ತಾ ಇದೀಯಾ? ನಿಜ ಹೇಳು, ಏನ್ ಮಾ ಏನಕ್ಕೆ ಅಳ್ತಿದ್ಯಾ? ಏನಾಯ್ತು? ಲವ್ ಏನಾದ್ರು ಮಾಡ್ತಿದ್ಯಾ? ನಿಜ ಹೇಳು ಅನು, ನನ್ನ ಹತ್ರ ಸುಮ್ಮನೆ ಒದೆ ತಿನ್ಬೇಡ. ಹಾಗಾದ್ರೆ ನೀನ್ ಲವ್ ಮಾಡ್ತಿಲ್ಲ ಅಂದ್ರೆ ನೀನೇನಕ್ಕೆ ಅಳ್ತಿದ್ಯಾ? ಅನು ನೋಡುಮ್ಮ, ಹೇಳ್ತಾ ಇದ್ದೀನಿ, ನೀನ್ ಇವಾಗ ಇನ್ನೂ ಓದ್ತಾ ಇದೀಯಾ, ಲವ್ ಮಾಡೋಂಥ ಏಜ್ ಅಲ್ಲಮ್ಮ, ಅರ್ಥ ಮಾಡ್ಕೋ ಏನಕ್ಕೆ ಅಮ್ಮ ಹೇಳ್ತಿದ್ದಾಳೆ ಅಂತ. ಇವಾಗ ನೀನ್ ಚಿಕ್ಕೋಳು, ಏನೂ ಅರ್ಥ ಆಗಲ್ಲ ನಿನ್ಗೆ. ನಿನ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಪ್ರಪಂಚ ಹೆಂಗ್ ನಡೀತಿದೆ, ಎಲ್ಲ ಚೆನ್ನಾಗಿ ಒಳಗಿದ್ದಾರೆ. ಇವಾಗ ಲವ್ ಮಾಡ್ತೀನಿ ಅಂತ ಹೇಳಿ ನಂಬಿಸಿ ಮೋಸ ಮಾಡೋರೆ ಜಾಸ್ತಿ ಕಣಮ್ಮ, ಅರ್ಥ ಮಾಡ್ಕೋ. ಹೇಳ್ತಾ ನೀನೇ ಹೇಳ್ತಾ ಇರ್ತೀಯ ಅಮ್ಮ ಕಾಲೇಜಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ, ನೀನೇ ನೋಡ್ತಾ ಇರ್ತೀಯ. ಮತ್ತೆ ಇವಾಗ ನೀನೇ ಅದೇ ತಪ್ಪು ಮಾಡ್ತಾ ಇದೀಯ ಅಂದ್ರೆ ಅದು ತಪ್ಪಲ್ವಾ? ಹಾ, ದುಡುಕಿ ಯಾವುದೇ ಕಾರಣಕ್ಕೂ ನಿರ್ಧಾರ ಮಾಡ್ಬೇಡ, ಸರಿನಾ? ನೀನ್ ಲವ್ ಮಾಡ್ತಿದ್ಯಾ ಬಂದ್ ಹೇಳು, ನಿಜವಾಗ್ಲೂ ಒಳ್ಳೆ ಹುಡ್ಗ ಆದ್ರೆ ನಾನು ಒಪ್ಕೊಳ್ತೀನಿ, ಸರಿನಾ? ನೋಡು ಅನು, ಅಮ್ಮನಾಗಿ ಏನ್ ಹೇಳ್ಬೇಕು ಹೇಳ್ತಾ ಇದ್ದೀನಿ. ಫಸ್ಟು ಓದೋದು ಅದ್ರ ಕಡೆ ಗಮನ ಕೊಡು, ಸರಿನಾ? ನಿನ್ ಕಾಲೇಜ್ ಫೀಸು ಅದು ಇದು ಎಲ್ಲ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅನ್ನೋದು ನಿನಗೆ ಗೊತ್ತು ತಾನೆ, ನನ್ನನ್ನೇ ನೋಡ್ತೀಯ. ಹಾ, ಇವಾಗ ಮತ್ತೆ ನೀನು ಈ ಥರ ಆ ಥರ ಅಂತೆಲ್ಲ ಮಾಡಿದ್ರೆ ನನಗೆ ಬೇಜಾರಾಗಲ್ಲ? ಹಾಂ, ನನ್ನ ಮಗಳು ಹಂಗೆ ಓದ್ತಾಳೆ ಹಿಂಗೆ ಓದ್ತಾಳೆ ಅಂತ ಎಲ್ರಿಗೂ ಹೇಳ್ತೀನಿ ನಾನು. ಇವಾಗ ನೀನು ಲವ್ವು ಮಣ್ಣು ಮಸಿ ಅಂತ ತಿರ್ಗಾಡಿದ್ರೆ ನನ್ಗೆ ಎಷ್ಟು ಬೇಜಾರಾಗುತ್ತೆ. ಯೋಚನೆ ಮಾಡಿದ್ಯಾ ನನ್ನ ಬಗ್ಗೆ? ಸರಿ ಆಯಿತು, ನನ್ಗೆ ಗೊತ್ತು ನನ್ಗೆ ಗೊತ್ತು ನನ್ನ ಮಗಳು ಏನು ಅಂತ. ಸೊ ನೀನು ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ನಂಬಿಕೆನ ನೀನು ಹಾಳು ಮಾಡ್ಕೊಳ್ಳಲ್ಲ ಅಂತ, ಓಕೆನಾ? Good girl. ಸರಿ ಆಯಿತು, ಹೋಗು, ಊಟ ಮಾಡಿದ್ಯಾ ಹೋಗು, ಹಾಲು ಕಾಯಿಸಿದ್ದೀನಿ, ಕುಡಿದ್ಬಿಟ್ಟು ಮಲ್ಕೊ, ಓಕೆನಾ? ಹೋಗು, ಯೋಚನೆ ಮಾಡಬೇಡ. ಇಲ್ಲ ಮಮ್ಮಿ, ನಾನು ಯಾರನ್ನೂ ಲವ್ ಮಾಡಲ್ಲ, ನಾನು ನಿಮ್ಮ ನಂಬಿಕೆನ ಉಳಿಸ್ಕೊಳ್ತೀನಿ.
ನಿಜವಾಗ್ಲೂ ಮಮ್ಮಿ, ಕಾಲೇಜಲ್ಲಿ ಹಂಗಾಗಿರೋದು ನೆನೆಸ್ಕೊಂಡಷ್ಟೇ ಬೇಜಾರಾಯಿತು. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳಿದೆ. ಸಾರಿ ಮಮ್ಮಿ, ನನ್ನಿಂದ ನಿಮಗೆ ಬೇಜಾರಾಗಿದ್ರೆ.